ಚಿಕ್ಕಬಳ್ಳಾಪುರ ಡಾಕ್ಟರ್ ಕೆ ಸುಧಾಕರ್ ಮತ್ತು ರವರ ದಂಪತಿಗಳೊಂದಿಗೆ ಕರ್ನಾಟಕ ಪುಲಿಕೇಶಿ ಸಂಘ ವತಿಯಿಂದ ಆಯೋಜಿಸಲಾಗಿದ್ದ ದಕ್ಷಿಣ ಕಾಶಿ ಪಂಚನಂದಿ ಕ್ಷೇತ್ರ ಪಾಪಗ್ನಿ ಮಠದಲ್ಲಿ ಉಚಿತ ಸಾಮೂಹಿಕ ಹಾಗೂ ಅಂತರ್ಜಾತಿ ವಿವಾಹದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೊಸ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ 13 ಜೋಡಿಗಳು ನವದಂಪತಿಗಳಿಗೆ ತಾಳಿ ನೀಡುವ ಮೂಲಕ ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡ ಕ್ಷಣ ಅವರು ಪತ್ನಿಯೊಂದಿಗೆ ಕಾರ್ತಿಕ ಮಾಸದ ಎರಡನೇ ಸೋಮವಾರ ಎಂದು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆರೈಕೆ ಮಾಡಿದರು.
ನೀವು ದಂಪತಿಗಳಿಬ್ಬರು ಕೂಡ ಭಾಗಿಯಾಗಿದ್ದೀರಿ ಸರ್, ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಇವತ್ತು ನಮ್ಮಲ್ಲಿ ದಕ್ಷಿಣ ಕಾಶಿ ಅಂತಲೇ ಇವತ್ತು ಪವಿತ್ರವಾಗಿರ್ತಕ್ಕಂಥ ಪಾಪಾಗ್ನಿ ಕ್ಷೇತ್ರದಲ್ಲಿ ಸುಮಾರು 13 ಜೊತೆಗಳು, ನವದಂಪತಿಗಳು ಇವತ್ತು ದಾಂಪತ್ಯ ಜೀವನಕ್ಕೆ ಪಾದಾರ್ಪಣೆಯನ್ನು ಮಾಡುವಂಥ ಸುಖ ಸಂದರ್ಭದಲ್ಲಿ ಇವತ್ತು ಇಲ್ಲಿನ ಆಯೋಜಕರು ನನಗೂ ಕೂಡ ಈ ಒಂದು ಅಂತರ್ಜಾತಿ ಮತ್ತು ಸಾಮೂಹಿಕ ವಿವಾಹಗಳಲ್ಲಿ ಪಾಲ್ಗೊಳ್ಳಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದರು. ನಾನು ಕೂಡ ದಂಪತಿ ಸಮೇತ, ನಮ್ಮ ಪತ್ನಿ ಸಮೇತ ನಾನು ಬಂದಿದ್ದೇನೆ. ಬಂದು ನಾವು ಕೂಡ ಅವರಿಗೆ ತಾಳಿ ಭಾಗ್ಯವನ್ನು ಕೊಡಲಿಕ್ಕೆ, ನನಗೆ ಸೇವೆ ಮಾಡಲಿಕ್ಕೆ ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಆ ನವ ದಂಪತಿಗಳು ಮೊದಲನೇದಾಗಿ ಭಗವಂತನಲ್ಲಿ ಮತ್ತು ವೀರಬ್ರಹ್ಮೇಂದ್ರ ಸ್ವಾಮಿಯ ಆಶೀರ್ವಾದ ಅವ್ರ ಮೇಲಿರಲಿ. 100 ವರ್ಷಗಳ ಕಾಲ ಸಂತೋಷವಾಗಿ ಸುಖದಿಂದ ಅವರೆಲ್ಲ ಕೂಡ ಆನಂದದಿಂದ ಜೀವನದಲ್ಲಿ ಇರಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡಿದ್ದೇನೆ. ಮತ್ತು ಈಗಾಗಲೇ ಹೇಳ್ದಂಗೆ ಅಂತರ್ಜಾತಿ ವಿವಾಹಗಳಿಗೆ ನಾವು ಜಾತಿಯನ್ನು ಈ ದೇಶದಿಂದ ಹೊರಹಾಕಬೇಕು, ಜಾತಿಯೇ ನಮ್ಮ ಮೊದಲ ಶತ್ರು ಅಂತ ನಾವೆಲ್ಲ ಕೂಡ ಹೇಳ್ತೀವಿ. ಆದರೆ ಅದು ಮಾತಿಗೆ ಸೀಮಿತ ಆಗದಿರ ಇವತ್ತು ಕೃತಿಯಲ್ಲಿ ನಮ್ಮ ಆಯೋಜಕರು ಚಂದ್ರಶೇಖರ್ ಅವರು, ನಮ್ಮ ನಾರಾಯಣ ಸ್ವಾಮಿ ಅವರು ಇವರೆಲ್ಲ ಕೂಡ ಮಾಡಿದ್ದಾರೆ. ನಮ್ಮ ಭಾಳಷ್ಟು ನಮ್ಮ ಹಿರಿಯ ಗುರುಗಳು ನಮ್ಮ ನಿಡುಮಾಮಿಡಿ ಸ್ವಾಮೀಜಿಯವರು ಕೂಡ ಬಂದಿದ್ದಾರೆ. ಅವರ ಆಶೀರ್ವಾದ ಕೂಡ ಆ ದಂಪತಿಗಳಲ್ಲಿದೆ. ಹಾಗಾಗಿ ಇದೊಂದು ಹೊಸ ಒಂದು ಪ್ರಯೋಗ, ಇಂಥ ಪ್ರಯೋಗಗಳು ಆಗ್ತಾ ಇರಬೇಕು ಸಮಾಜದಲ್ಲಿ. ಆಗ ಮಾತ್ರ ಜಾತಿ ನ ತೊಲಗಿಸ್ಲಿಕ್ಕೆ ನಮ್ಮ ಸಮಾಜದಿಂದ ಯಾವ ಕಂಟಕವಾಗಿ ಪರಿಗಣಿಸಿದೆ ಇವತ್ತು ಜಾತಿ ಅನ್ನುವಂಥ ವ್ಯವಸ್ಥೆ, ವ್ಯವಸ್ಥೆ ಅಂತ ಹೇಳ್ಬಾರ್ದು, ಅವ್ಯವಸ್ಥೆ, ಇದೆಲ್ಲ ಕೂಡ ದೂರ ಮಾಡಬೇಕು ಅಂತಂದರೆ ಇಂಥ ಅಂತರ್ಜಾತಿಗಳಲ್ಲಿ ಅಂತರ್ಜಾತಿ ವಿವಾಹಗಳಿಗೆ ನಮ್ಮಂಥವರು ವಿಶೇಷವಾದಂಥ ಒಂದು ಪ್ರೋತ್ಸಾಹವನ್ನು ಅದಕ್ಕೆ ಕೊಡಬೇಕಾಗ್ತದೆ, ಸಹಕಾರ ಕೊಡಬೇಕಾಗ್ತದೆ. ಇದು ಒಂದು ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆ ನಮ್ಮ ಕ್ಷೇತ್ರದಲ್ಲಿ. ಹಾಗಾಗಿ ಬಂದಿರತಕ್ಕಂಥ ಎಲ್ರಿಗೂ, ನಮ್ಮೆಲ್ಲ ಮುಖಂಡರುಗಳು ಕೂಡ ಭಾಳಷ್ಟು ಜನ ಬಂದಿದ್ದಾರೆ ಇವತ್ತು. ಚುನಾಯಿತ ಪ್ರತಿನಿಧಿಗಳು, ಅವರ ಸಂಬಂಧದವರು, ಇಡೀ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನಿಂದ ಸುಮಾರು 13 ನವದಂಪತಿಗಳು ಇವತ್ತು ಹೊಸ ಅವರ ಒಂದು ಜೀವನಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದಾರೆ.
ಸರ್, ಚಿಕ್ಕ ಹಳ್ಳಿ.